ಲಕ್ಷ ಲಕ್ಷ ದೋಖ ಮಾಡಿದ್ರ ಡ್ರೋನ್ ಪ್ರತಾಪ್ ಅವರು. ಡ್ರೋನ್ ಪ್ರತಾಪ್ 35 ಲಕ್ಷ ವಂಚನೆ ಮಾಡಿದ್ರ. ಡ್ರೋನ್ ಪ್ರತಾಪ್ ವಿರುದ್ಧ ವಂಚನೆಯ ಆರೋಪ ಕೇಳಿ ಬರ್ತಾ ಇದೆ. ಮಹಾರಾಷ್ಟ್ರದ ಉದ್ಯಮಿ ಸಾರಂಗ್ ಮಾನೆ ಅನ್ನೋರು ಈ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಪುಣೆ ಮೂಲದ ಸಾರಂಗ್ ಮಾನೆ ಅನ್ನೋರು ಡ್ರೋನ್ ಪ್ರತಾಪ್ ಅವರು ತನಗೆ ವಂಚಿಸಿದ್ದಾರೆ ಅನ್ನುವ ಆರೋಪವನ್ನ ಮಾಡ್ತಾ ಇದ್ದಾರೆ. 9 ಡ್ರೋನ್ ಕೊಡೋದಾಗಿ ಆರೋಪ, ವಂಚನೆ ಮಾಡಿದ್ದಾರೆ ಅನ್ನುವ ಆರೋಪವನ್ನ ಸಾರಂಗ್ ಮಾನೆ ಅವರು ಮಾಡ್ತಾ ಇದ್ದಾರೆ. ಈಗಾಗಲೇ ಪ್ರತಾಪ್ ಅವರು 2 ಡ್ರೋನ್ ಅನ್ನ ಕಳಿಸ್ಕೊಟ್ಟಿದ್ದಾರೆ. ಆದ್ರೆ ಕೊಟ್ಟಿರ್ತಕ್ಕಂಥ ಡ್ರೋನು ಸರಿಯಾಗಿ ಕಾರ್ಯ ಮಾಡ್ತಾ ಇಲ್ಲ, 1 ವರ್ಷವಾಗಿದೆ, ಹಣವನ್ನು ವಾಪಸ್ ಕೊಟ್ಟಿಲ್ಲ ಅನ್ನುವ ಆರೋಪವನ್ನ ಸಾರಂಗ್ ಮಾನೆ ಅವರು ಮಾಡ್ತಾ ಇದ್ದಾರೆ. ಸಾಲವಾಗಿ ತಂದಂತ ಹಣ ಬಡ್ಡಿ ಸೇರಿದಂತೆ 83 ಲಕ್ಷಕ್ಕೆ ಅದು ಏರಿಕೆಯಾಗಿದೆ. ರೈತರ ಬೆಳೆಗಳಿಗೆ ಕ್ರಿಮಿನಾಶಕ ಸಿಂಪಡಿಸುವಂತ ಡ್ರೋನ್ ಖರೀದಿ ಎಕ್ಸಿಬಿಷನ್ ವೇಳೆ ಡ್ರೋನ್ ಪ್ರತಾಪ್ ಅವರು ಪರಿಚಯ ಆಗಿದ್ರು ಸಾರಂಗ್ ಮಾನೆ ಅವರಿಗೆ. ರೈತರಿಗೆ ಡ್ರೋನ್ ಕಳುಹಿಸಿಕೊಡುವ ಟೆಂಡರ್ ಅನ್ನ ಸಾರಂಗ್ ಮಾನೆ ಅವರು ಪಡ್ಕೊಂಡಿದ್ರು. ಕ್ಯಾಸ್ಪರ್ ಡ್ರೋನೋಟೆಕ್ಸ್ ಹೆಸರಿನ ಸಂಸ್ಥೆಯ ಸಿಇಒ ಈ Sarang Mane. Dronark Aerospace Private Limited business partner ಇವರು ಸಾರಂಗ್ ಮಾನೆ ಅವರು. ಡ್ರೋನಾರ್ಕ್ ಏರೋಸ್ಪೇಸ್ ಪ್ರೈವೇಟ್ ಲಿಮಿಟೆಡ್ ಅನ್ನು ನಡೆಸ್ತಾ ಇದ್ದಾರೆ ಪ್ರತಾಪ್ ಅವರು. 4 ಡ್ರೋನ್ಗಳು ಈಗ ಕೆಲಸ ಮಾಡ್ತಾ ಇಲ್ಲ, ಬ್ಯಾಟ್ರಿಗಳ ಕ್ವಾಲಿಟಿ ಸರಿ ಇಲ್ಲ, ಮತ್ತೊಂದು ಹಾರಬೇಕಾದ್ರೆ ಕೆಳಗಡೆ ಬಿದ್ದು ಹೋಯ್ತು, ನಾವೀಗ ತುಂಬಾ ಲಾಸ್ನಲ್ಲಿದ್ದೀವಿ ಅಂತ ಮಾನೆ ಅವರು, ಸಾರಂಗ್ ಮಾನೆ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇರುವಾಗಲೇ ಪ್ರತಾಪ್ ಅವರಿಗೆ ಬಿಗ್ ಶಾಕ್ ಇದು. ಪುಣೆಯ ಕ್ಯಾಸ್ಪರ್ ಡ್ರೋನಾಟಿಕ್ಸ್ ಹೆಸರಿನ ಸಂಸ್ಥೆಯ ಸಿಇಒ ಸಾರಂಗ್ ಮಾನೆ ಅನ್ನೋರು ಕೆಲ ತಿಂಗಳ ಹಿಂದೆ ಡ್ರೋನ್ ಪ್ರತಾಪ್ ಅವರಿಗೆ 8 ಡ್ರೋನ್ಗಳನ್ನ ನೀಡುವಂತೆ ಒಪ್ಪಂದ ಮಾಡ್ಕೊಂಡಿದ್ರು, ಅಡ್ವಾನ್ಸ್ ಅನ್ನ ಕೊಟ್ಟಿದ್ರು. ಪ್ರತಾಪ್ ಅವರ ಕಂಪನಿ ಡ್ರೋನಾರ್ಕ್ ಏರೋಸ್ಪೇಸ್ ಪ್ರೈವೇಟ್ ಲಿಮಿಟೆಡ್ ಜೊತೆಗೆ ಬಿಸ್ನೆಸ್ ಪಾರ್ಟ್ನರೂ ಆಗಿದ್ರು. 8 ತಿಂಗಳ ಹಿಂದೆ ಡ್ರೋನ್ ಪ್ರತಾಪ್ ಅವರು ಬಿಸ್ನೆಸ್ ಪಾರ್ಟ್ನರ್ ಸಾರಂಗ್ ಅವರನ್ನ ಮಹಾರಾಷ್ಟ್ರದ ದುಲೇನಿನಲ್ಲಿ ಭೇಟಿ ಮಾಡ್ತಾರೆ. ಪ್ರತಾಪ್ ಅವರು ಸಾರಂಗ್ ಅವರಿಗೆ 9 ಡ್ರೋನ್ ಅನ್ನ ನೀಡಬೇಕಾಗಿತ್ತು. ಹೀಗಾಗಿ ಸಾರಂಗ್ ಅವರು ಪ್ರತಾಪ್ ಅವರಿಗೆ 35,75,000 ರೂಪಾಯಿಯನ್ನ ಕೊಟ್ಟಿರ್ತಾರೆ. ಅದೇ ಡ್ರೋನ್ ನೀಡೋದಕ್ಕೆ ಪ್ರತಾಪ್ ಅವರು 2.5 ತಿಂಗಳು ಸಮಯವನ್ನ ತೆಗೆದುಕೊಂಡಿದ್ರು. ಇದಾದ ಬಳಿಕ 2 ಡ್ರೋನ್ ಅನ್ನ ಸಾರಂಗ್ ಅವರಿಗೆ ಕೊಟ್ಟಿದ್ರು. ಆದ್ರೆ ಕೊಟ್ಟಿರ್ತಕ್ಕಂಥ 2 ಡ್ರೋನ್ಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಸೊ ಹೀಗಾಗಿ ಕೊಟ್ಟಿರ್ತಕ್ಕಂಥ ಹಣನೂ ವಾಪಸ್ ಕೊಟ್ಟಿಲ್ಲ, ಕೇಳಿರ್ತಕ್ಕಂಥ ಒಂದು ಡ್ರೋನ್ಗಳ ಪೈಕಿ ಕೊಟ್ಟಿದ್ದಂತ 2 ಡ್ರೋನ್ಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಸಾರಂಗ್ ಮಾನೆ ಅವರು ಆರೋಪ ಮಾಡ್ತಾ ಇದ್ದಾರೆ.